ಹಾಯ್, ಹಲೋ, ನಮಸ್ಕಾರ. Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನ್ನ ಮಗಳದ್ದು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇತ್ತು ಅಂತ ಅವಳು ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾಳೆ. ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಾನು ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದೆ ಸ್ಕೂಲಿಂದ, ಹಾಗೆ ನೋಡ್ತಾ ನಿಂತ್ಕೊಂಡೆ. ಎಲ್ಲರೂ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀವಿ ಮಮ್ಮಿ ತಡೀರಿ ಅಂತ ಹೇಳಿದ್ರು, ಅದಕ್ಕೆ ನಿಂತ್ಕೊಂಡೆ. ಪರವಾಗಿಲ್ಲ, ಆಡ್ತಾರೆ. ಇನ್ನು ಈಗಲೇ ಫಸ್ಟ್ ಬ್ಯಾಟ್ ಹಿಡ್ದಿರೋದು. ನೆಕ್ಸ್ಟ್ ಡೇ ಪೂಜೆಗೆ ಅಂತ ಕೆಳಗಡೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನನ್ನ ಮಕ್ಕಳು ನಾನು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬಂದರು. ಸುಮ್ಮನೆ ಅಲ್ಲಿ ಇಲ್ಲಿ ಕುಣಿತಾರೆ, ಮೊಬೈಲ್ ಹಿಡ್ಕೊಂಡು ಕೂರ್ತಾರೆ ಅಂತ ಅವ್ರನ್ನೂ ಕ್ಲೀನ್ ಮಾಡೋಕೆ ಹಚ್ಚಿದ್ದೆ. ನನ್ನ ಮಗಳಿಗೆಲ್ಲ ವಾಲ್ಡ್ರೂಫು ಡೋರ್ಸ್ ಎಲ್ಲ ಒರ್ಸೋಕೆ ಹಚ್ಚಿದ್ದೆ. ನನ್ನ ಮಗ ಎಲ್ಲ ನೆಲ ಒರೆಸ್ದ, ಮತ್ತು ನಾನು ಒಂದೊಂದು ಸಲ ಒರೆಸ್ಕೊಂಡೆ. ಆದರೂ ಅವರು ಸುಮ್ಮನೆ ಮೊಬೈಲ್ ಇಟ್ಕೊಂಡು ಕೂರ್ತಾರೆ ಅಂತ ಮಾಡೋಕೆ ಹಚ್ಚಿದ್ದೆ. ನಾನು ಸ್ವಿಚ್ ಬೋರ್ಡ್ಗಳೆಲ್ಲ ಒರೆಸ್ಕೊಳ್ತಾ ಬಂದೆ. ಹಿಂಗೆ ಎಲ್ಲ ಸೇರಿ ಮನೆ ಕ್ಲೀನ್ ಮಾಡ್ಕೊಂಡ್ವಿ. ಈವ್ನಿಂಗ್ಸು ತುಳಸಿ ಪೂಜೆ ಮಾಡಿಕೊಂಡೆ ನಾನು. ಅಲ್ಲೆಲ್ಲ ಕೆಳಗೆಲ್ಲ ಕ್ಲೀನ್ ಮಾಡಿ ಬಂದು ಮೇಲ್ಗಡೆ ತುಳಸಿಗೆ ಎಲ್ಲ ಅಲಂಕಾರ ಮಾಡಿ ರೆಡಿ ಮಾಡಿಕೊಂಡು ತುಳಸಿ ಪೂಜೆ ಮಾಡಿಕೊಂಡೆ. ಸ್ವಲ್ಪ ಲೇಟೇ ಆಗಿಬಿಡ್ತು ನಾನು ಮಾಡೋ ಅಷ್ಟೊತ್ತಿಗೆ. ಆಲ್ಮೋಸ್ಟ್ 6:30 7 ಆಗಿಬಿಡ್ತು. ಆದರೂ ಬೇಗ ಬೇಗ ಮಾಡಿ ಮುಗಿಸ್ಕೊಂಡೆ. ತುಳಸಿದೆಲ್ಲ ಅಲಂಕಾರ ಮಾಡಿ ಪೂಜೆದೆಲ್ಲ ಮುಗಿಸ್ಕೊಂಡು ಒಂದಿಷ್ಟು ಫೋಟೋಸು ತಕ್ಕೊಂಡೆ ನಾನು. ಆಮೇಲೆ ನನ್ನ ಪೂಜೆ ಹೇಗೆ ಅನಿಸ್ತಿದೆ ನೀವೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ, ಹೇಗೆ ಮಾಡಿದ್ದೀನಿ ನಾನು ಅಲಂಕಾರನ ಅಂತ. ನಮ್ಮ ಮನೆಯದೆಲ್ಲ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಕ್ಲೀನ್ ಆದಮೇಲೆ ಹೆಂಗೆ ಕಾಣ್ತಾಯಿದೆ ಫೈನಲ್ ಔಟ್ಲುಕ್ಕು ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ಳಿ. ನನ್ನ ನೀವು ಪುಟ್ಟ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you, love you all, bye.
Tulsi Shri सखि शुभे पापहारिणि पुण्यदे नमस्ते नारद मुनि नारायणी मनःप्रिये।